ರಾಮ ಮಂದಿರ ನಿರ್ಮಾಣದ ಹೋರಾಟ ನಿನ್ನೆ ಮೊನ್ನೆದಲ್ಲ, ಸತತ ಐನೂರು ವರ್ಷಗಳದ್ದು. ಕೊನೆಗೂ ಸುಪ್ರೀಂ ಕೋರ್ಟಿಂದ ನಿರ್ಣಯ ನಮ್ಮ ಕಡೆನೇ ಬಂದಿದೆ. ಇದು ಎಲ್ಲ ಹಿಂದೂಗಳು ಖುಷಿ ಪಡುವಂಥ ವಿಷಯ. ಯಾಕೆಂದ್ರೆ ನಮ್ಮ ಕನಸೇ ರಾಮರಾಜ್ಯ. ಸೊ ಈ ಖುಷಿನ ನಾವೆಲ್ಲರೂ ಆಚರಿಸಬೇಕು. ಅದಕ್ಕೆ ನಮ್ಮೆಲ್ಲರ ಪರವಾಗಿ ನಿಂತಿರೋದು ಅಂದ್ರೆ Vishwa Hindu Parishad. ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಈ ಸಲುವಾಗಿ ಅಯೋಧ್ಯೆಯಿಂದ ಬಂದಿರುವ ಪವಿತ್ರ ಮಂತ್ರಾಕ್ಷತೆ, ಭಾವಚಿತ್ರ ಮತ್ತು ನಿವೇದನಾ ಪತ್ರನ ಪ್ರತಿಯೊಂದು ಹಿಂದೂ ಮನೆಗೂ ತಲುಪಿಸೋ ಜವಾಬ್ದಾರಿನ Vishwa Hindu Parishad ವಹಿಸಿಕೊಂಡಿದೆ. ನಾವು ಹಿಂದೂಗಳಾಗಿ ಮಾಡಬೇಕಾಗಿರೋದು ಒಂದೇ ಒಂದು, ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಕಡೆಯಿಂದ ನಾವು ಮಾಡಬೇಕಾಗಿರೋ ಸಪೋರ್ಟ್ ಏನಂದ್ರೆ, ಪ್ರತಿಯೊಂದು ಹಿಂದೂ ಮನೆಯಲ್ಲೂ ಕನಿಷ್ಠ ಐದು ದೀಪಗಳನ್ನ ಹಚ್ಚಬೇಕು ಸಂಜೆ. ಅಷ್ಟೇ ಅಲ್ಲ, ಅಯೋಧ್ಯೆ ಕಡೆ ಅಂದ್ರೆ ಉತ್ತರ ಭಾರತದ ಕಡೆ ಮುಖ ಮಾಡಿ ಆರತಿನ ಬೆಳಗಬೇಕು. ಇದೊಂದು ಸಣ್ಣ ಕೆಲಸ, ಈಸಿಯಾಗಿ ಮಾಡ್ಬೋದು. ಸೊ ರಾಮ ಮಂದಿರ ಕನಸಂತೂ ನನಸಾಯ್ತು, ಈಗ ರಾಮರಾಜ್ಯದ ಕನಸು. ಒಂದ್ಸಲ ಮಂದಿರ ನಿರ್ಮಾಣ ಆದ್ರೆ ರಾಮರಾಜ್ಯದ ಕನಸು ಈಡೇರ್ದಂಗೆನೆ. ಜೈ ಶ್ರೀರಾಮ್.